ಜೀ ಕನ್ನಡ ವಾಹಿನಿ ವೀಕ್ಷಕರಿಗೆ ಮನರಂಜನೆ ಕೊಡೋದ್ರಲ್ಲಿ ಎಕ್ಸ್ಪರ್ಟ್. ಹಾಗೆ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಸಾಕಷ್ಟು ಅವಕಾಶಗಳನ್ನ ಕೊಡ್ತಾ ಬಂದಿದೆ. ಇತ್ತೀಚೆಗಷ್ಟೇ ಸರಿಗಮಪ ಸೀಸನ್ 21ರ ಅದ್ದೂರಿ ಫಿನಾಲೆ ನಡೆದಿತ್ತು. ಈ ಮೂಲಕ 21ನೇ ಸೀಸನ್ಗೆ ಅಂತ್ಯ ಹಾಡಲಾಗಿದೆ. ಈ ಬೆನ್ನಲ್ಲೇ ಜೀ ಕನ್ನಡದಲ್ಲಿ ಮತ್ತೊಂದು ಶೋ ಶುರುವಾಗ್ತಿದೆ. Mahanati Season 2 ಇದೇ ಶನಿವಾರದಿಂದ ಆರಂಭವಾಗ್ತಿದೆ. ಇದೀಗ ಸ್ಪರ್ಧಿಗಳ ಆಯ್ಕೆಯಾಗಿದ್ದು, ಮೆಗಾ ಆಡಿಷನ್ ನಲ್ಲಿ ಬೀದರ್ನ Divyanjali ತಮ್ಮ ಅಭಿನಯದ ಮೂಲಕ ವೀಕ್ಷಕರ ಗಮನ ಸೆಳೆದಿದ್ದಾರೆ. ಅಷ್ಟೇ ಅಲ್ಲ, ಆಕೆಯ ಬದುಕಿನ ಪುಟ ಕೂಡ ತೆರೆದುಕೊಂಡಿದೆ. ಈ ಬಗ್ಗೆ ಹೇಳ್ತೀನಿ, ನಾನು ಶ್ವೇತಾ. ನೀವು suddi yaanada subscriber ಆಗೋದಕ್ಕೆ ಮರಿಬೇಡಿ. ನಟಿಯಾಗ್ಬೇಕು, ಸೀರಿಯಲ್, ಸಿನಿಮಾದಲ್ಲಿ ನಟಿಸ್ಬೇಕು ಅನ್ನೋದು ಅದೆಷ್ಟೋ ಯುವತಿಯರ ಕನಸಾಗಿರುತ್ತೆ. ನಟನೆ ಗೊತ್ತಿದ್ರೂ ಅದೆಷ್ಟೋ ಜನರಿಗೆ ಬಣ್ಣದ ಲೋಕದಲ್ಲಿ ಅವಕಾಶ ಸಿಕ್ಕಿರಲ್ಲ. ಇಂಥವರಿಗಾಗಿ ಜೀ ಕನ್ನಡ ವಾಹಿನಿಯ ಮಹಾನಟಿ ರಿಯಾಲಿಟಿ ಶೋ ಅತ್ಯುತ್ತಮ ವೇದಿಕೆ. ಮೊದಲ ಸೀಸನ್ ಸಕ್ಸಸ್ ಕಂಡಿತ್ತು. ಕೆಲ ಸ್ಪರ್ಧಿಗಳು ಈಗಾಗಲೇ ಹಲವು ಸಿನಿಮಾ, ಸೀರಿಯಲ್ ಮತ್ತು ರಿಯಾಲಿಟಿ ಶೋಗಳಲ್ಲಿ ಮಿಂಚ್ತಿದ್ದಾರೆ. ಇದೀಗ ಮಹಾನಟಿ ಎರಡನೇ ಸೀಸನ್ ಶುರುವಾಗ್ತಿದೆ. ಇದೇ ಶನಿವಾರದಿಂದ ಶೋ ಆರಂಭವಾಗ್ತಿದೆ. ಆದ್ರೀಗ ಮೆಗಾ ಆಡಿಷನ್ನಲ್ಲೇ ಬೀದರ್ನ Divyanjali ತನ್ನ ಅಭಿನಯದ ಮೂಲಕ ವೀಕ್ಷಕರ ಮನಗೆದ್ದಿದ್ದಾರೆ. Divyanjali ನಟನೆಯ ಪ್ರೋಮೋವನ್ನ ಜೀ ಕನ್ನಡ ವಾಹಿನಿ ರಿಲೀಸ್ ಮಾಡಿದೆ. ಸಾವಿರಾರು ಮಂದಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮೆಗಾ ಆಡಿಷನ್ ನಲ್ಲಿ Divyanjali ಹುಚ್ಚಿ ಪಾತ್ರವನ್ನ ಮಾಡಿದ್ರು. ಹಸಿವಾದಾಗ ಈ ತಿಪ್ಪಿಯ ನನಗೆ ಊಟ ಕೊಟ್ಟಿದ್ದು ಅಂತ ಕಸದ ಬುಟ್ಟಿಯನ್ನ ಹುಡುಕಾಡ್ತಾರೆ. ಬಳಿಕ ಅದ್ರಲ್ಲಿರೋ ಮಗುವನ್ನ ಎತ್ತಿಕೊಂಡು ನಾನು ಹೀಗೆ ಸಿಕ್ಕಿದ್ದು ಅಂತ ಹೇಳಿದ್ದಾರೆ. ಈಕೆಯ ಆಕ್ಟಿಂಗ್ಗೆ ಜಡ್ಜಸ್ ಫಿದಾ ಆಗಿದ್ದಾರೆ. ಬಳಿಕ ಈ ಕಾನ್ಸೆಪ್ಟ್ ಹೇಗೆ ಸಿಕ್ತು ಅಂತ ನಿಶ್ವಿಕಾ ನಾಯ್ಡು ಕೇಳಿದ್ದಾರೆ. ಆಗ Divyanjali ಇದು ನನ್ನದೇ ಕತೆ ಅಂತ ಹೇಳಿದ್ದಾರೆ. ನಾನು ಅನಾಥೆ, ನಾನು ಹುಟ್ಟಿದ ಕೂಡಲೇ ಮನೆಯವರು ಚೀಲದಲ್ಲಿ ಕಟ್ಟಿ ಕಸದ ತೊಟ್ಟಿಯಲ್ಲಿ ಎಸೆದು ಹೋಗಿದ್ರು ಅಂತ ಆಕೆ ಹೇಳಿದ್ದಾರೆ. ಈಕೆಯ ಕರುಣಾಜನಕ ಕಥೆಯನ್ನು ಕೇಳಿ ಎಲ್ಲರೂ ಮರುಗಿದ್ರು. ತರುಣ್ ಸುಧೀರ್, ನಟಿ ಪ್ರೇಮ ಭಾವುಕರಾಗಿದ್ದು ಆಕೆಯನ್ನ ಬಿಗಿಯಾಗಿ ತಬ್ಬಿಕೊಂಡ್ರು. ಇದಾದ ಬಳಿಕ ತನ್ನದೇ ಕಥೆಯನ್ನ ಬಿಚ್ಚು ಮನಸ್ಸಿನಿಂದ ಅಭಿನಯಿಸಿ ಮಹಾನಟಿ ಸೀಸನ್ 2ಕ್ಕೆ ಆಯ್ಕೆಯಾಗಿದ್ದಾರೆ. ತನ್ನ ಜೀವನದ ಕಥೆಯನ್ನೇ ಇಟ್ಕೊಂಡು ನಟನೆ ಮಾಡಿ ಎಲ್ಲರ ಮೆಚ್ಚುಗೆ ಗಳಿಸಿದ್ದಾರೆ Divyanjali. ನಮಸ್ಕಾರ.